ಮಾದೇವ, ಹ್ಞೂ ಅವ್ವರು ಬಂದರಪ್ಪ.
ಓ ಕಮಲಾಂಟಿ ಇನ್ನೂ ಬಂದಿಲ್ಲ ಕದ್, ಬನ್ನಿ ಬನ್ನಿ ಆಂಟಿ ಜಗ್ಲಿ ಮೇಕೆ.
ಇರ್ಲಿ ಕಣ್ಮಗ, ಇರ್ಲಿ, ಸುಮ್ಕಿರಿ, ಇಲ್ಲ ಆದ್ರೇನು.
ಬನ್ನಿ ಬನ್ನಿ ರಶ್ಮಿ, ಕಮಲಾಂಟಿ ಬಂದ ಒಂದು ಲೋಟ ಟೀ ಮಾಡ್ಕಬಾ.
ಏ ಬೇಡ ಬೇಡ ಬೇಡ, ಯಾ ಟೀ ಬೇಡ ಏನು ಬೇಡ, ಸುಮ್ಮನಿರ್ ಮಗ. ಹ್ಞೂ ಬೇಡ ಕತೆ.
ಏನಂಟಿ, ಏನು ಸಮಾಚಾರ?
ಮಾದೇವ, ಅಮ್ಮನ ಕುಟೆ ಹೇಳಿದ್ದೆ, ಅವನ ಕುಟೆ ಕೆಂಪಕ್ಕನ ಕುಟೆ ಏನು ಹೇಳಿಲ್ವಾ?
ಇಲ್ಲ ಕಣಂಟಿ, ಯಾವ ವಿಷಯನೂ ಹೇಳಿಲ್ಲ. ಹ್ಮ್, ಏನಂಟಿ?
ಅದೇ ಕಣ್ ಮಾದೇವ, ಅದೇ ನಾನು ಮದುವೆ ಆಗಿದ್ನಲ್ಲ ಎಮ್ ಡಿ ಸರ್ ಅಂತ.
ಹ್ಞೂ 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 ಮದುವೆ ಆಗಿದ್ರಂಟಿ?
ಕಣ್ ಮಗ, ನನ್ನ ತಲೆ ಕೆಡಿಸಿ ಏನೇನೋ ಹೇಳಿ ನನ್ನ ಮದುವೆಗೆ ಒಪ್ಕೊಳಂಗೆ ಮಾಡಿ ಮದುವೆನೂ ಆಗಿದೆ ಕಣಪ್ಪ.
ಹ್ಞೂ ಎಲ್ಲಿದ್ರಿ?
ಅವನ ಮನೆಗೆ ಕರ್ಕೊ ಹೋದ ಮಗ ಮದುವೆ ಮಾಡ್ಕೊಂಡು. ಆಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅವನು ಸ್ಮಗ್ಲರು, ಅದನ್ನು ಕಿಡ್ನಿ ಲಿವರು ಏನಾರು ಮಾರಾಟ ಮಾಡ್ತಾನೆ ಫಾರಿಂಗೆ ಅಂತ.
ಹಾಂ, ಏನಂಟಿ ಹಿಂಗೆ ಹೇಳ್ತೀರಿ?
ಕಣ್ ಮಗ, ದೇವ್ರಣೆಗುವೆ ಆಮೇಲೆ ಗೊತ್ತಾಗಿದ್ದು. ಚಿನ್ನನ್ನು ಬರ್ನೇಬೇಕು, ನನ್ನ ಮಗಳು ಬರ್ನೇಬೇಕು, ಮದುವೆಗೆ ಬರ್ನೇಬೇಕು ಅಂದ್ಕೊಂಡು ಆಟ ಮಾಡೋಣ. ಇವನು ಈ ಥರದ ಕೆಲಸದವ್ರು ಅಂತ ಗೊತ್ತಿಲ್ಲ. ಎಲ್ಲೋ ನನ್ನ ಮಗಳು ಕಂಡ್ರೆ ಆಸೆ ಆಗಿದ್ದದ ಏನೋ ಅನ್ಕೊಂಡು ನಾನು ಅವ್ಳ ಗಂಡ ಮದುವೆಗೆ ಹೋಗೋದು ಬೇಡ ಅಂದ ಅಂದ್ಬಿಟ್ಟು ಬಿಟ್ಬಿಟ್ಟೆ ಬಾ ಅಂತ ಏನೇನೋ ಹೇಳ್ಕೊಟ್ಟೆ ನಾನು. ಅದಕ್ಕೆ ನನ್ನ ಮಗಳು ಗಂಡನ ಬಿಟ್ಬಿಟ್ಟು ಬಂದ್ಲು ಕಣಪ್ಪ. ಬಂದಾದ್ಮೇಲೆ ನನ್ನ ಮದುವೆ ಮಾಡ್ಕೊಂಡು ಕರ್ಕೊ ಹೋದ ಮನೆಗೆ. ಕರ್ಕೊಂಡು ಹೋದ ದಿವ್ಸಲೇ ಗೊತ್ತಾಯ್ತು ನಮಗೆ, ಸೊಪ್ಪು ತರಕಾರಿ ಹಸಿ ತರಕಾರಿ ಅದು ಇದು ತಿನ್ನಿ ತಿನ್ನಿ ಅಂತಿದ್ದ, ಊಟನೇ ಇಕ್ತಿದ್ದಿಲ್ಲ. ಮನೇಲಿ ನೋಡ್ರೆ ಒಂದು ಗ್ಯಾಸ್ ಇಲ್ಲ, ಏನಿಲ್ಲ, ಎಂತಿಲ್ಲ, ಬರೀ ತರಕಾರಿ ಹಣ್ಣು ಡ್ರೈ ಫ್ರೂಟ್ಸ್ ಬಿಟ್ರೆ ಇನ್ನೇನು ತಿನ್ನಂಗಿದ್ದಿತ್ತಿಲ್ಲ. ಅದಕ್ಕೆ ಹಿಂಗೆಲ್ಲ ಮಾಡ್ತಿಲ್ಲ, ಹಂಗೆ ಹಿಂಗೆ ಅಂತ ಕೇಳಿದಾಗ ಹೊಸ ದಿವಸ ಸುಮ್ಮನೆ ಏನೇನೋ ಹೇಳ್ದ. ಸಿಂಗಾಪುರಕ್ಕೆ ಮದುವೆ ಮಾಡ್ಬೇಕಲ್ಲ ಚಿನ್ನುನ, ಅವಳು ಬ್ಯೂಟಿ ಹಚ್ಕೋಬೇಕು ಅಂದ್ರೆ ಇವೆಲ್ಲ ತಿನ್ನಬೇಕು ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ದ ಕಣ್ ಮಗ.
ಹ್ಞೂ ಹ್ಞೂ ಹೇಳಿ ಹೇಳಿ.
ಆಮೇಲೆ ಮಗ ನಾವು ಹೊಸ ದಿವಸ ತಿಂದು ಎಷ್ಟು ದಿವಸ ಅಂತ ಸೊಪ್ಪು ತಸದೆ ತಿನ್ನಕ್ಕಾಗದ ಮಗ, ಸತಮತ್ಕರನ್ ತಿನ್ನಕ್ಕಾಗದ. ಅದಕ್ಕೆ ತಿನ್ನಕ್ಕಾಯ್ಕಿಲ್ಲ ಅಂತ ನಾವು ಯಾವಾಗ ಉಲ್ಟಾ ಹೊಡೆದು ಹಿಂಗೆ ಉಲ್ಟಾ ಹೊಡಿತಾರಲ್ಲ ಅಂದ್ಬಿಟ್ಟು ಆಗ ಎದುರ್ಸಕ್ಕೆ ಇಟ್ಕೊಂಡ. ಆಮೇಲಿಂದ ಗೊತ್ತಾಯ್ತು ನಮಗೆ ಇವನು ಈ ಥರದವನು ಅಂದ್ಬಿಟ್ಟು ಹೆಂಗೋ ಗೊತ್ತಾಯ್ತು ಕಣ್ಮಗ. ಆಮೇಲೆ ಗೊತ್ತಾದ್ಮೇಲೆ ಹೆಂಗಾರು ಮಾಡಿ ತಪ್ಪಿಸ್ಕೊ ಬರ್ಬೇಕು ಅಂದ್ಬಿಟ್ಟು ಕಷ್ಟಪಟ್ಟು ತಪ್ಪಿಸ್ಕೊ ಬಂದು ಅದಾದ್ಮೇಲಿಂದ ಅವ್ನಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟು ಹಾಸ್ಪಿಟ್ಲಿಗೆ ಸೇರ್ಕೊಂಡಿದ್ದ ಮಗ, ಕೋಮ ಕೊಂಟೋಗಿದ್ದ. ಈಗ ಕೋಮದಿಂದ ಬಂದು ಏನು ಜೀವ ತೆಗಿತಾನೆ ಕಣ್ಮಗ. ಫೋನ್ ಮಾಡಿ ಮಾಡಿ ಹೊಸಿತಾ ಇರ್ತಾರಲ್ಲ, ಬಂದ್ಬಿಡು ನೀನು, ನಿನ್ನ ಮಗಳು ಕರ್ಕೊಂಡು ಇಬ್ಬರನ್ನು ಚೆನ್ನಾಗಿ ನೋಡ್ಕೊತೀನಿ, ಹಂಗೆ ನೋಡ್ಕೊತೀನಿ, ಹಿಂಗೆ ನೋಡ್ಕೊತೀನಿ ಅಂತ ಏನೇನೋ ಹೇಳ್ತಾರೆ ಕಣ್ಮಗ. ನಮಗಂತೂ ಹೋಗೋಕ್ಕೆ ಇಷ್ಟ ಇಲ್ಲ. ಅದೇ ಒಂದು ಗಾಬರಿ ಆಗ್ಬಿಟ್ಟದೆ. ಆಮೇಲೆ ಬರ್ನಿಲ್ಲ ಅಂದ್ರೆ ನಿಮ್ಮ ಮನೆ ತಕ್ಕ ಬಂದು ಗಲಾಟೆ ಮಾಡ್ತೀನಿ, ಜನಗಳನ್ನು ತುಂಬಿಸ್ತೀನಿ, ಹಂಗೆ ಹಿಂಗೆ ಅಂಥೇಳೋರು ಇಂಥವ್ರು ನೀವು, ನಿಮ್ಮ ಬಣ್ಣನ ಬಯಲು ಮಾಡ್ತೀನಿ ಜನಗಳ ಮುಂದ್ಗಡೆ ಎಲ್ಲವ ಅಂತ ಏನೇನೋ ಒಸಿ ಎಲ್ಲ ಕಣ್ಮಗ ನಿಜವಾಗ್ಲೂ. ಈಗ ನಿನಗೆ ಗೊತ್ತು ನಮ್ಮ ಊರಲ್ಲಿ ನಮ್ಮ ಕಂಡ್ರೆ ಯಾರಿಗೂ ಆಯ್ಕಿಲ್ಲ ಅಂದ್ಬಿಟ್ಟು ಹಿಂಗೆ ಬಂದು ಯಾರು ಒಬ್ರು ವ್ಯಕ್ತಿ ಹೇಳ್ದಾಗ ನಂಬೆ ನಂಬ್ತಾರ್ತಾನೆ ಏನೇ ಆದ್ರೂ ಹಂಗೆ ನಂಬ್ತಾರಲ್ಲ, ಏನು ಮಾಡೋದು ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣ್ಮಗ ನನಗಂತುವೆ.
ಓ ಸರಿ ಬಿಡಿ, ನೀವು ಸುಮಾರಾಗಿ ಮಾಡ್ಕೊಂಡಿದ್ರಿ ಕತೆ. ಈಗ ಹೆಂಗೆ ಮಾಡಬೇಕು ಅಂತ ಆಂಟಿ?
ಅದೇ ಕಣ್ ಮಾದೇವ, ನಮ್ಗೆ ಏನು ಮಾಡಬೇಕು ಅಂತ ದಾರಿ ತೋರ್ತಿಲ್ಲ. ಅವನ್ ಕೂಟ ಒಪ್ಪಿಸ್ದೆ, ಹಿಂಗೆ ಹಿಂಗೆ ಮಾಡ್ತಾನೆ ಕನಕ, ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾನೆ ಅಂತ. ಹಂಗಂದಿದ್ಕೆ ಆಯಿತು, ಹ್ಞೂ ಹೋಗಿ ಮಾದೇವನಿಗೆ ಹೇಳೋಗು ನೋಡದ, ಮಾದೇವ ಏನಂದನು ಹೇಳ್ಬಿಟ್ಟು ಕಂಪ್ಲೇಂಟ್ ಗಿಂಪ್ಲೇಂಟ ಕೊಡ್ಬೋದ ಕೇಳ್ಕೊ ಅಂತ ಅಂದ್ಬಿಟ್ಟು ಅವನಿಗಂತೂ. ಅದಕ್ಕೆ ಕಣಪ್ಪ ನಾನು ಇಲ್ಲಿಗೆ ಬಂದೆ. ಹೆಂಗೆ ಮಾಡೋದು ಮಾದೇವ? ಹ್ಞೂ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡೋದ?
ಹ್ಞೂ ಕಂಪ್ಲೇಂಟ್ ಕೊಡ್ತಾರೆ ಆತದಂಟಿ, ಕೊಡಲೇಬೇಕು. ಕಂಪ್ಲೇಂಟ್ ಕೊಡಲಿಲ್ಲ ಅಂದ್ರೆ ಸರ್ ಬರೋಕಿಲ್ಲ. ನಡ್ರಿ ಕೊಡೋದ ಕಂಪ್ಲೇಂಟ, ಅದೇನದ ಹಾಗೆ ಬಿಡ್ಲಿ.
ಇದು ಒಂದು ಸತಿ ಕಣ್ ಮಾದೇವ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ. ಇದು ಒಂದು ಸತಿ, ಇದೊಂದು ಸಹಾಯ ಮಾಡಿಬಿಡು ಮಾದೇವ. ನಿನ್ನ ಈ ಲೈಫಲ್ಲಿ ನಿನ್ನ ಸಹಾಯ ಮರೆಯಕ್ಕಿಲ್ಲ ಕಣಪ್ಪ. ಭಾಳ ನೋವಲ್ಲಿವಿ ನಾವು. ನನ್ನ ಮಗಳಿಗೆ ಧೈರ್ಯ ಹೇಳೋನು, ಹೆಂಗೆ ಮಾಡೋಣ ಏನು ಅನ್ನೋದು ನನಗೆ ಅರ್ಥವೇ ಆಯ್ತಲ್ಲ ಕಣ್ ಮಗ. ಅದುವೇ ಇನ್ನು ಅವಳು ಭಾಳ ಟೆನ್ಷನ್ ತಗೊಬರ್ತಾಳೆ ಚಿನ್ನು. ಅವಳು ಬೇರೆ ಪ್ರೆಗ್ನೆಂಟು, ನಿನಗೆ ಗೊತ್ತಲ್ಲ. ಅದಕ್ಕೆ ನಿನ್ನ ಕೇಳಿದ್ರೆ ಏನಾದ್ರೆ ಒಂದು ಪರಿಹಾರ ಹೇಳ್ತೀಯ ಅನ್ಕೊ ಬಂದೆ ಕಣಪ್ಪ.
ಸರಿ ಆಯಿತು ಆಂಟಿ, ಈಗ ಕಂಪ್ಲೇಂಟ್ ಕೊಡೋಕ್ಕಾಯ್ತದೆ ಬಿಡಿ, ತಲೆಗೆಡ್ಸ್ಕೊಬೇಡಿ ನೀವು. ನಾಳೆ ಕೋತ್ಲಂತೆಯ ಹೋಗದ. ಅವನು ಮಾತಾಡ್ತಾನಲ್ಲ, ಫೋನ್ ಮಾಡ್ತಾನಲ್ಲ, ಹಾಗೆ ಯಾರಾದ್ರೂ ರೆಕಾರ್ಡ್ ಮಾಡ್ಕೊಳ್ಳಿ ನೀವು. ಅವನು ಏನು ಮಾತಾಡ್ತಾನೆ ಅನ್ನೋದನ್ನ ಅವೆಲ್ಲ ಬೇಕಾಯ್ತವೆ. ಏನಂತ ಎದುರ್ಸನು
ಸಿಗ್ತಾರೆ ನಿನ್ನ ಹೊಡೆದಾಕ್ತೀನಿ ಬಡ್ದಾಕ್ತೀನಿ, ಕರ್ಕೊಬಂದು ಜನಗಳನ್ನ ಊರಿಗೆ ನುಗ್ಗಿ ನಿಮ್ಮ ಊರಲ್ಲೇ ಹೊಡೆದಾಕ್ತೀನಿ ನಿಮ್ಮನ್ನ, ಹಂಗೆ ಹಿಂಗೆ ಅಂತ ಏನೇನೋ ಏನೇನೋ ಹೊಸಿಯಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಕಣ್ಮಗ.
ಅದೇ ಆಂಟಿ, ನಾನು ಹೇಳೋದು ಕೇಳಿ. ಸುಮ್ಮನೆ ನೀವು ಎದುರ್ಕೊಂಡು ಕುತ್ಕೊಂಡ್ರೆ ಎದುರ್ಸ್ಕೊಂಡೆ ಹೋಯ್ತಾನಪ್ಪ ಅವನು. ಎದುರ್ಕೊಳಕ್ಕೆ ಹೋಗ್ಬೇಡಿ ನೀವು. ಒಂದು ಕೆಲಸ ಮಾಡಿ, ಅವ್ನು ಫೋನ್ ಗೀನ್ ಮಾಡಿದಾಗ ರೆಕಾರ್ಡ್ ಮಾಡ್ಕೊಳ್ಳಿ, ಅವ್ನು ಮಾತಾಡೋ ಮಾತ್ಕೊಳ್ಳಲ್ಲ ನೀವೇ. ಅದುವೇ ಬೇಕಾಗ್ತದೆ. ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೇಳ್ತಾರೆ ಏನಂದನು ಎಂತ ಅಂತ, ಹಾಗೆ ಹೇಳ್ಬೋದಲ್ಲ.
ಹ್ಞೂ ಸರಿ ಕಣಪ್ಪ. ಅಲ್ಲ ಕಣಪ್ಪ, ಮದುವೆ ಆಗಿರೋದಕ್ಕೆ ಅದಕ್ಕೇನು ತಪ್ಪಾಗಕ್ಕಿಲ್ವನ? ಹೆಂಗೆ ಮಾಡೋದಪ್ಪ ನನಗೆ? ಏನೋ ನಮ್ಗೇನಾರ ಪ್ರಾಬ್ಲಮ್ ಆದದ ಏನೋ ಅಂತ ಕಣಪ್ಪ.
ಪೊಲೀಸ್ನವರು ಆಂಟಿ ನಂಗೆ ಪರಿಚಯ ಅವರೇ, ಅವ್ರ ಜೊತೆ ನಾನು ವಿವರಣೆ ತಗೋತೀನಿ ಆಯಿತಾ. ಈ ಥರ ಈ ಥರ ಏನು ಅಂತ ಎಲ್ಲ ನೀವು ವಿವರಣೆಗೆ ಹೇಳ್ಬಿಟ್ಟು ಅವ್ರು ಏನಂತಾರೆ ಕೇಳ್ಕೊತೀನಿ. ಪರಿಚಯ ಇದ್ದವ್ರು ಪೊಲೀಸ್ನವರು ನಮ್ಗೆ ಹೆಲ್ಪ್ ಮಾಡ್ತಾರೆ. ನೀವೇನು ತಲೆಗೆಡ್ಸ್ಕೊಬೇಡಿ, ಧೈರ್ಯವಾಗಿರಿ ನೀವು.
ಅದೇ ಒಂದು ಏತ್ನ್ಯಾಗ ಹೋಗೋದೆ ಕಣ್ಮಗ. ಅವಳು ಬೇರೆ ಬಸ್ರಿ, ಅವಳು ಬೇರೆ ಬಂದು ಕುಂತವಳೆ. ಏನು ಶಿವರಾಜ ತಿಥಿಗೂ ಬರ್ಲಿಲ್ಲ. ಹೇಳಕ್ಕೆ ಹೋಗಿದ್ರು ಇವ್ರು ನಮ್ಮ ನಾದಿನಿ ಗಂಡ. ಅವನು ಏನು ಅನ್ನಿಲ್ವಂತೆ, ಸುಮ್ಮ ಕಾಡಿಸ್ಕೊಂಡ್ ಮಡಿಕೊಂಡು ಬತ್ತೀನಿ ಬಿಡ್ತೀನಿ ಅನ್ನುವಿಲ್ಲ, ಬಂದು ಇಲ್ಲ ಕಣ್ಮಗ. ಅವಳಿಗೆ ಮಗಿಂದೆ ಒಂದು ಏತ್ನ್ಯಾಗ ಕುಂತದೆ.
ಸುಮ್ಮನೆ ಕೂತ್ಕೊಳ್ರಂಟಿ, ನಿಮ್ಮ ಮಗಳ ಜೀವನವ ನೀವೇ ಹಾಳು ಮಾಡ್ಬಿಟ್ರಿ ಕತೆ. ಅಲ್ಲ ಕಣಂಟಿ, ಹೆಣ್ಮಕ್ಳಿತ್ತವ್ರು ನೀವು ಹೆಂಗಿರ್ಬೇಕಂಟಿ? ನಿಮ್ಗೆ ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತಾ? ಬೇಕಾಗಿತ್ತ ಹೇಳಿ? ಇವೆಲ್ಲ ರಗಳೆ ರಾಮಣಿ ಹಾಕ್ಬೇಕಾಗಿತ್ತು. ಏನೇ ಅಲ್ಲಿ ಕಣಂಟಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ಹೊರ್ತು ಮಿಕ್ ಮೀರಿ ಮಿಕ್ ಮೀರಿ ಕಾಲು ಚಾಚ್ತೀವಿ ಅನ್ಕೊ ಹೋದ್ರೆ ಹಿಂಗೆ ಹಳ್ಳಕ್ಕೆ ಹಳ್ಳಕ್ಕೆ ಬಿದ್ದು ನಡ ಮುರ್ಕೊಳ್ಳೋದೆಯ ತಿಳ್ಕೊಬಿಡಿ. ಯಾಕೆ ಬೇಕು ಅವೆಲ್ಲವ? ಯಾಕೆ ಬೇಕಾಗಿತ್ತು ನಿಮಗೆ? ಸುಮ್ಮನೆ ಆರಾಮಾಗಿ ಇರೋಕ್ಕಾಯ್ತಿಲ್ವಾ?
ನನ್ನ ಮಗಳು ತಲೆ ಮೇಕುವೆ ನನ್ನ ತಲೆ ಮೇಕು, ನಾನೇ ಚಪ್ಪಡಿ ಕಲಿ ಎಳ್ಕೊಂಡಂಗೆ ಆಯ್ತು ಕಣ್ಮಗ. ಏನು ಮಾಡಿ ಮಗ, ಈಗ ಆಗಿದ್ದಾಯ್ತು. ಹೆಂಗ ಕೂಲಿ ಮಾಡ್ಕೊಂಡು ನೆಮ್ಮದಿಯಾಗಿ ನೀವು ಅವ್ವ ಪಾಪ ಅವ್ವ ಕರೆದಾಗ ಅವ್ವ ನಿಮ್ಮ ಮನೆಗೆ ಇಲ್ಲ ಪಟೇಲಪ್ಪನ ಮನೆಗೆ ಒಂದು ಗಳಿಗೂ ಕೂತ್ಕೊಳ್ಳೋಕಿಲ್ಲ ಕಣ್ಮಗ. ಜೀವನ ನಡಿಬೇಕಲ್ಲಂತ ಹೆಂಗೋ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ದೋ ಕಣ್ಮಗ. ಹಾಳ್ಗರಿ ಮುಂಡೆ ಮಗ ಯಾಕಾರಿ ಎದ್ನು ಕೋಮದಿಂದ ಅನ್ನಿಸ್ಬಿಟ್ಟದ ನನಗೆ.
ಫೋನ್ ಮಾಡಿ ಮಾಡಿ ಟಾರ್ಗರ್ ಕೊಡ್ತಾನೆ, ಊಟ ಸೇರಕ್ಕಿಲ್ಲ, ನಿದ್ದೆ ಬರೋಕ್ಕಿಲ್ಲ, ಏತ್ನ್ಯಾಗ ಹೋಗೋದೆ ಕಣ್ಮಗ. ಇದು ಒಂದ್ಸತಿ ಬಿಡುಗಡೆ ಮಾಡ್ಕೊಟ್ಬಿಡಪ್ಪ, ನಾನು ಇನ್ನು ಯಾವ ಸವಸನೂ ಬೇಡ ಅನ್ಸ್ಬಿಟ್ಟದೆ. ಇನ್ನು ಆರಾಮಾಗಿ ಇದ್ಕೊ ಹೋಯ್ತೀನಿ ಕಣ್ಮದೇವ. ನಿಂದ ಅಮ್ಮಯ್ಯ ಕಣಪ್ಪ, ಕೈ ಬಿಡ್ಬೇಡ ನಿಂದ ಅಮ್ಮಯ್ಯ ಅಂದ್ರೆ ಇದು ಒಂದ್ಸತಿ ನನಗೆ ಸಹಾಯ ಮಾಡು ಮಗ.
ಸರಿ ಬುಡಿ ಆಂಟಿ, ಆಯಿತು. ಸರಿ ಬುಡಿ ಆಯಿತು. ಇನ್ಮೇಲಾರ ಹುಷಾರಾಗಿ ಇತ್ಕೊಂಡು ಹೋಗಿ. ಹೆಣ್ಮಕ್ಳು ಜೀವನ ಏನಾರು ಸುಲಭ ಅಲ್ಲ, ಹೋಗಿ ಕಳಿ. ಈಗ ಒಂದು ನೋಡೋಕ್ಕಾಯ್ತದೆ. ಈಗ ನಿಮ್ಮ ನೋಡಿ, ನಿಮ್ಮ ಜೀವನ ಹಾಳು ಮಾಡ್ಕೊಳ್ಳೋದಲ್ದೇ ಪಾಪ ವೇಣು ಜೀವನ ಹಾಳು ಮಾಡಿದಿರಿ.
ನಿಂದ ಅಮ್ಮಯ್ಯ ಕಣಪ್ಪ, ಇದು ಒಂದು ಸರಿ ಮಾಡ್ಬಿಟ್ಟು ಹೆಂಗಾರು ಮಾಡಿ ಅವ್ನು ಕೂಡ ಶಿವರಾಜನ್ ಕೊಟ್ಟು ಮಾತಾಡ್ಬಿಟ್ಟು ಹೆಂಗಾರ ಮಾಡಿ ಒಂಚೂರ ಗಂಡ ಮನೆಗೆ ಸೇರಿಸ್ಕೊಡಪ್ಪ.
ಮೊದಲಿದ್ದ ಎಲ್ಲ ರಗಳೆ ರಾಮಾಯಣ ಕಮ್ಮಿ ಮಾಡ್ಕೊಳ್ರಂಟಿ, ಆಮೇಲೆ ನೋಡೋಕ್ಕಾಯ್ತದೆ. ರಗಳೆ ರಾಮಾಯಣ ಕಮ್ಮಿ ಮಾಡ್ಕೊಳ್ಳಿ. ಮುಗಿನ ಗಿಗಿನ ಫೋನ್ ಗಿನ್ ಮಾಡೋಣ ಶಿವರಾಜ?
ಇಲ್ಲ ಇಲ್ಲ ಕಣ್ಮಗ, ಯಾವುದೇ ಕಾರಣಕ್ಕೂ ಯಾವ ಫೋನು ಇಲ್ಲ, ಎಂಥದ್ದು ಇಲ್ಲ. ಅವಳಿಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಈಗ ಬೇರೆ ಬಸ್ರಿ ನಿನಗೆ ಗೊತ್ತಲ್ಲಪ್ಪ, ಮುಂದೇನೋ ಎಂತ ಅನ್ಕೊಂಡು ಆಳ್ಗರಿದು ಯತ್ನೆ ಮಾಡಿ ಮಾಡಿ ಕೊರ್ತಾ ಕುತ್ಕೋತಾಳೆ ಎಷ್ಟೊತ್ತಲ್ವೇ. ನೋಡಕ್ಕೆ ಆಯ್ಕಿಲ್ಲ ಕಣ್ಮಗ, ನನಗೆ ತಲೆ ಕೆಟ್ಟದಂಗೆ ಆಯ್ತದೆ. ಒಂದ್ಸತಿ ಸಹಾಯ ಮಾಡು ಮಗ ನೀನು, ಇನ್ನು ಯಾವತ್ತು ನಾವು ಈ ಥರ ತಪ್ಪು ಮಾಡಕ್ಕೆ ಹೋಯ್ಕಿಲ್ಲ.
ಸರಿ ಆಯಿತು ಬಿಡಿ, ಆಯಿತು ಬಿಡಂಟಿ. ಹ್ಞೂ ಸರಿ, ಅದೇನು ನಾನು ನೋಡ್ತೀನಿ. ಹ್ಞೂ ಸರಿ ಬಿಡಿ, ಆಯಿತು.
ಅವ್ರು ಬಂದಿಲ್ವ ಇನ್ನು ಹಂಗಾರೆ?
ಇಲ್ಲಪ್ಪ, ಏನೋ ಬಂದರ ಕಣೆ, ಇಲ್ಲ ಉಳ್ಗಿಳ್ಕೊಂಡಾರ ಕಣೆ ಅಲ್ಲೇ. ಉಳ್ಕೊಂಡು ಉಳ್ಕೊತೀವಿ ಅಂತಿದ್ರು, ಲೇಟಾಗಿ ಹೋದ್ರಲ್ಲ, ಬರೋದು ಕಾಣೆ ಇವತ್ತು.
ಸರಿ ಕಣಪ್ಪ, ಆಯ್ತು, ಇದ್ಬಿಟ್ಟು ಬರ್ಲಿ ಸುಮ್ಕಿರಿ. ಇಲ್ಲೇನು ಮಾಡ್ತಿದ್ರು? ನೀನು ಡ್ಯೂಟಿಗೆ ಹೋಗಿಲ್ವಾ?
ನಾನು ಡ್ಯೂಟಿಗೆ ಹೊರ್ಟು ಬಂದೆ ಈಗ ತಾನೇ.
ಅವ್ರು ನಿಂಗಮ್ಮ ತಾಯಮ್ಮ ಯಾರು ಇಲ್ವಂತೆ?
ಹ್ಞೂ, ಎಸದತ್ತೆ ಊರಲ್ಲ ಅವ್ರೆ, ಅಲ್ಲವ್ರೆ. ರಶ್ಮಿ ಎಲ್ಲೋ ಮನ್ಗ್ಬಿಟ್ಟಿದ್ದಾಳ ಕಣೆ, ಎಚ್ಚರಾಗಿದ್ದಾಳ ಕಣಪ್ಪ.
ಕೇಳಿಸ್ಬೇಡ ಬಿಡಪ್ಪ, ಬೇಡಕಂತೆ. ಟೀ ಕಾಫಿ ಜಾಸ್ತಿ ಕುಡಿಯೋಕಿಲ್ಲ, ಗ್ಯಾಸ್ಟ್ರಿಕ್ನಾಗ ಆಗ್ಬಿಟ್ಟದ ನನಗೆ. ಟೀ ಕಾಫಿ ಜಾಸ್ತಿ ಕುಡಿಯೋಕ್ಕಾಯ್ಕಿಲ್ಲ, ಬೇಡಕಂತ ಸುಮ್ಕಿರು, ಬೇಡಕಂತೆ.
ಸರಿ ಆಂಟಿ, ಏನು ಯತ್ನೆ ಮಾಡಬೇಡಿ, ನೋಡ ಸುಮ್ಕಿರಿ. ನಾನು ಮಾತಾಡ್ಬಿಟ್ಟು ಪೊಲೀಸ್ನವ್ರು ಕೊಟ್ಟೆ ಯಾಕೂ ನಿಮಗೆ ನಾನು ತಿಳಿಸ್ತೀನಿ, ಆಯಿತಾ?
ಆಯಿತು ಕಣ್ಮಗ, ಇದು ಒಂದ್ಸರಿ ಸಹಾಯ ಮಾಡ್ಕೊಡು ಮಗ. ನಿನ್ನ ಋಣವ ನಾವು ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ. ನನ್ನ ಮಗಳು ನಾನು ಭಾಳ ನೋವಲಿವಿ ಕಣ್ ಮಾದೇವ, ನಿಂದ ಅಮ್ಮಯ್ಯ ಕಣ್ ಮಾದೇವ. ನೆಗ್ಲೆಕ್ಟ್ ಮಾಡ್ಬೇಡ ಕಣಪ್ಪ ಇದೊಂದು ವಿಷಯದಲ್ಲಿ ನಿಂದ ಅಮ್ಮಯ್ಯ.
ಸರಿ ಬಿಡಿ ಆಂಟಿ, ಆಯಿತು, ನಾನು ಮಾತಾಡ್ಬಿಟ್ಟು ಹೇಳ್ತೀನಿ ಬಿಡಿ.
ಸರಿ ಕಣಪ್ಪ, ಬರ್ತೀನಿ.
ಹ್ಞೂ ಆಯಿತು ಆಂಟಿ, ಓಟ್ ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.